Guys, welcome back to new vlog. ಇವತ್ತಿನ ಬ್ಲಾಗಲ್ಲಿ ಹಣದ ಕೆಲಸನೇ ನಾನು ಹೇಳ್ದಂಗೆ ಇನ್ನೊಂದು ವಾರ ಫಿಕ್ಸು. ಇವತ್ತು ಸೋಮವಾರ, ನಾನು ಇವತ್ತು ಲಾಸ್ಟ್ ಮಾಡೋಣ ಅಂತಿದ್ದೀನಿ, ನೋಡೋಣ. ಇವತ್ತು ನನ್ನ ಮಗನ ಹಾಕ್ಬಿಟ್ಟವ್ರ ಜೊತೆಗೆ ಸಾಗರ್. ಈಗ ಇದನ್ನೆಲ್ಲ ರಾಶಿ ಮಾಡಿ ರಾಶಿ ಮಾಡಿ ಕೆಳಗೆ ಹಾಕ್ಬೇಕು ಅಲ್ಲಿಗೆ. ಹೆಂಗಿದ್ದಾನೆ
ಗೊಜ್ಗ ಗೊಜ್ಜಗ್ ನನ್ ಮಗನೇ. ಆಹಾ.
ನೋಡಿ, ಹೆಂಗೆ ಸಿಗ್ತಾನೆ ಇವನಿಗೊಂದು ಸ್ವಲ್ಪ ಇದಿಲ್ಲ, ಯಾವುದೂ ಇಲ್ಲ ಅವನ ಹತ್ರ. ರಾಶಿ ಮಾಡಿ. ನಮಸ್ಕಾರ ಗಾಯ್ಸ್, ಇವತ್ತು ನಾನು ಸಂತೆ ಮಾಡೀನಿ. ಇದು ನಮ್ಮದು, ಇದು ಇವಂದು. ನನ್ನ ಮಗ ಊತಣಕ್ಕಂತ ಬಂದು ಕಾಲು ಗಂಟೆ ಆಯ್ತು ನಿಲ್ಸಿ. ಯಾಕರ್ಲ ಹಿಂಸೆ ಕೊಡ್ತೀವಿ. ಸಾಗರ್ ಮಖ ನೋಡಿ ಸಕ್ಕದಾಗಿದೆಯಲ್ಲ. ಇಲ್ಲೇ ಬಂದ್ರಿ, ಆಮೇಲೆ ಸಿಗ್ತೀವಿ. ನಾನು ಮಾಡಿ ಗಾಯ್ಸ್ ಗಾಯ್ಸ್ ಮಾಡ್ತಾನೆ. ಇವ್ರಿಗೇನು ಬಿಡಿ, ಹೋಗ್ತಾರೆ ಹೋಗ್ತಾರೆ, ಅಂಗಡಿ ಹತ್ರ ನಿಲ್ತಾರೆ, ಎಲ್ಲ ಅವರೇ ಕೊಡ್ತಾರೆ. ಆದ್ರೆ ನಾನು ಇವತ್ತು ಮಾಡಿದ್ದು ಅಂದರೆ ಸಂತೆ ಮಾಡೀನಿ. ಅರೆ ಮಾಡಿದ್ದೆ, ಅವಾಗ ಬ್ಲಾಗ್ ಮಾಡ್ತಿರ್ಲಿಲ್ವಲ್ಲ, ತೋರ್ಸೋಕ್ಕಾಗಿಲ್ಲ ಅಷ್ಟೇ. ಈ ಬ್ಲಾಗ್ ಮಾಡ್ತೀನಿ, ತೋರಿಸ್. ಗಾಯ್ಸ್, ಇಲ್ಲಿಗಲ್ ಥಿಂಗ್ಸ್ ಮೂರು ಜನ ಇದೆ. ಚಿಕನು ಇದು ಅದು ಎಲ್ಲ ತಗೊಂಡು ಹೋಗಕ್ಕೆ ಬಂದಿದ್ವಿ. ತಗೊಂಡ್ವಿ. ಹಿಂದೆ ಇರೋ ಸ್ವಲ್ಪ ಡ್ರಾಪ್ ಮಾಡಕ್ ಹೋಗ್ತೀವಿ. ಇವ್ನು ಚಪ್ರಿ ಗಿರಿ ಮಾಡ್ತಾನೆ, ಮಂಗ್ಸಾಡ್ತಾನೆ. ಚಪ್ರಿ ಕೆಳಗೆ ಹೋಗಿ ಮೇಕ್ ಬರಲ್ಲ, ಇದನ್ನ ಸ್ವಲ್ಪ ಬಿಟ್ಟು ಬರೋಣ. ಹೆಂಗಿದಾನಲ್ಲ
ಈ ಮನ್ಮಥನು.
ಬರ್ರಿ, ಬಾಯ್ ಬಾಯ್. ಜೀವನಲ್ಲಿ
ಅವನು ಮನೆ ರಜಾ ಕಣ, ಫಸ್ಟ್ ಇಯರ್ ಅಲ್ವಾ?
ನೀನ್ ಸೆಕೆಂಡ್ ಇಯರಾ? ಸ್ಟೇಟಿನಾಗಿರಿ, ಮನೆಗೆ ಹೋಗಿ ಸಿಗ್ತೀನಂತೆ, ಮತ್ತೆ ಬರ್ಬೇಕು.
ಬಾಯ್, ಹುಷಾರು ಜೋಪಾನ.
ಇಲ್ಲಿ ಇಲ್ಲಿ ಬ್ಲಾಗಲ್ಲಿ ಹೇಳೋದು ಒಂಚೂರು.
ಹುಷಾರು ಜೋಪಾನ, ಬಾಯ್.
ಹಾಂ, ಬಾಯ್. ನಮಸ್ಕಾರ ಗೈಸ್, ಮನೆಗೆ ಬಂದು ಎಲ್ಲ ಕೊಟ್ಟಿದ್ದೀನಿ. ಮತ್ತೆ ಅರಳಿಗೆ ಹೋಗ್ತೀವಿ. ಅಲ್ಲ, ಈಗ ಅಂಗಡಿಗೆ ಹೋಗ್ಬಿಟ್ಟು ಬಿರಿಯಾನಿ ಮಸಾಲ ಕೊಟ್ಬಿಟ್ಟು ಮತ್ತೆ ಅರಳಿಗೆ ಹೋಗ್ಬೇಕು. ಚಳಿ ಚಳಿ ಅಷ್ಟೇ, ಅಷ್ಟೇ ಹೇಳೋಕ್ಕಾಗೋದು. ಚಳಿ ಅಂದ್ರೆ ಚಳಿ ಅಷ್ಟೇ. ಏನಂತೀಯ?
ಅದು ನಾವು ಹೇಳೋಕ್ಕಾಗಲ್ಲ, ಅದು ನಾವು ಹೇಳೋಕ್ಕಾಗಲ್ಲ.
ಅಷ್ಟೇ. ಚಪ್ರಿಗಿರಿ ಮಾಡ್ತಾರೆ. ಚಪ್ರಿ ಅಂದ್ರೆ ಸಾಗರ್, ಸಾಗರ್ ಅಂದ್ರೆ ಚಪ್ರಿ. ಚಪ್ರಿ ಅಂದ್ರೆ ಸಾಗರು, ಸಾಗರ್ ಅಂದ್ರೆ ಚಪ್ರಿ.
ಫೋಟೋ ಸ್ಟೋರಿಗೆ ಹಾಕ್ತೀನಿ.
ಹಾ ಹಾ. ಅಯ್ಯೋ, ಇವನು.
ನನಗೆ ಎದುರಿಸ್ತವನೆ ಅಣ್ಣ. ಟ್ರೋಲ್ ಮಾಡಿದ್ರೆ, ಟ್ರೋಲ್ ಮಾಡಿದೆ ಅಂದ್ರೆ ಇವನು ಸತ್ತಂಗೆ ಲೆಕ್ಕ. ಯಾರು ಅದು? ಸ್ಟೇಟ್ಯೂನ್ ಆಗಿರಿ ಅರಳಿ ಮತ್ತು ನೋಡಿ ವೀಲಿಂಗು ಇದು ಚಪ್ರಿಗಿರಿ ಅಲ್ವಾ? ಓಯ್, ಎತ್ತವನೆ ಹೋಗ್ಬಿಟ್ಟು ಸಿಗ್ತೀನಿ ಅರಳಿ.
ಏನ್ ಮಾಡಿದೆ? ಹಾಳಾಗಿರೋದು ಅನ್ಸುತ್ತೆ ಏನೋ, ನನಗೂ ಗೊತ್ತಿಲ್ಲ.
ವಿಡಿಯೋ ಮಾಡು, ವಿಡಿಯೋ ಮಾಡು.
ಚೇತನ್ ಮುಂದೆ ವೀಲಿಂಗ್ ಹೊಡಿಲ್ಲ.
ನಮಸ್ಕಾರ ಗಾಯ್ಸ್. ಏ ಇವ್ನ ಯಾರ್ಲೋ ಮತ್ತಾಕ್ಬೇಕಲ್ಲ ನೋಡಿ. ಕಾರಲ್ಲಿ ಎಲ್ಲ ಹೋಯ್ತಿದೀವಿ, ಎಲ್ಲಿ ಅಂತ ನಂಗೆ ಗೊತ್ತಿಲ್ಲ, ಹೋಯ್ತಿದೀವಿ ಅಷ್ಟೇ. ಹೆಂಗಿದೀವಿ? 1 2 3 ಮೂರ್ ಜನ, ಒಬ್ಬ ಮೂರ್ ಜನ ಹೋಯ್ತಿದೀವಿ. ಎಲ್ಲಿಗೆ ಅಂತ ನಂಗೆ ಗೊತ್ತಿಲ್ಲ, ಹೋಗ್ಬಿಟ್ಟು ತೋರಿಸ್ತೇನೆ ಅಂತೆ. ಫ್ರೆಂಡ್ ಸರಿ ಇದೆ. ಕಾಪಿರೈಟ್ ಬೀಳುತ್ತೆ ಅಂದ್ರೆ ಈ ನನ್ನ ಮಗ ಕೇಳ್ತಿಲ್ಲ. ಹೆಂಗಿದಾರೆ? ಆಸ್ಥೆಟಿಕ್ ಆಸ್ಥೆಟಿಕ್ ಬಚ್ಚ
ಕಾಪಿರೈಟ್ ಬೀಳಲಿ ಅಂತಾನೆ ಹಾಕೋದು.
ಹೋಗ್ ಸಿಗ್ತೀನಂತೆ. ನಮಸ್ಕಾರ ಗಾಯ್ಸ್. ಅಯ್ಯೋ, ನಂಗೆ ರೋಡ್ ಕಾಣಿಸ್ತಿಲ್ಲ.
ಕ್ಲೋಸ್ ಮಾಡಿನಲ್ಲ, ಮೈಯಲ್ಲಿ ಏನ್ ಮಾಡಿ?
ಎಲ್ಲಿಗೆ ಹೋಗ್ತೀವಿ ನೋಡಿ. ಮಾತಾಡಬೇಡ. ದೇವ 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 ದೇವ.
God. Wow.
ಅಯ್ಯೋ ಬೀಳ್ತೀನಿ ಕಲ, ಚಪ್ಪಲಿ ಗಿಪ್ಲಿ.
ಅದಕ್ಕೆ ಹೇಳೋದು 50 ರೂಪಾಯಿ ಕೊಟ್ಟು ಜಾಸ್ತಿ ತಾಳ್ಬಾರ್ದು.
ಏಯ್, 300 ರೂಪಾಯಿ ಕಲ ಅದು. ಹೆಂಗಿದಾರೆ ನೋಡಿ ಇಬ್ರು.
ನಂದು ಮೊನ್ನೆ ಲೋಡ್ ಮಾಡ್ಬೇಕಾದ್ರೆ ಬರೀ ಹಂಗೆ ಆಗ್ತಿತ್ತು.
ಚಪ್ಪಲಿ ಇಲ್ಲಿ ಹಿಂಗ್ ತಿರುಗಿ ತಿಂಗಿ
ಆ ದೇವ್ರ
ಅಲ್ಲ, ಮಳೆಗಾಲದಲ್ಲಿ ಇದು ಹೆಂಗ್ ಗೊತ್ತೇನಿಲ್ಲ, ಇಲ್ಲಿಗೆ ಬಂದಿರುತ್ತಲ್ಲ, ಇಲ್ಲಿಗೆ ಜಾರದ್ರೆ.
ಹಿಂಗ್ ನಡೆಯೋದಾಗ ಹಿಂಗೆ.
ಈಗ ಇದು ಗೋಸ್ಟ್ ಅಂಟಿಗೆ ಹೋಗ್ತಿದ್ವಿ. ವಾ, ಪುಡಿಕಲ್ಲ ಇದು.
ವಾಸು ತಮ್ಮ ಇವನು.
ನಮ್ಮ ಅಜ್ಜಿದು ಎಕ್ಸಿಂದು ಎಕ್ಸಿನ್ ಗಂಡಂದು, ಅಜ್ಜಿಂದು ಎಕ್ಸಿನ್ ಗಂಡ ಹೆಂಗತ್ತೆ? ಅಜ್ಜಿದು ಎಕ್ಸಿಂದು ಹೆಂಡ್ತಿ, ಹೆಂಡ್ತಿದು.
ಏನ್ ಹೇಳದ್ನಲ್ಲ, ಅರ್ಥ ಆಗ್ಲಿಲ್ಲ ನನಗೆ.
UI film ಕಣ ಇದು, ಬುದ್ಧಿವಂತರಿಗೆ ಮಾತ್ರ.
ಓ, ನಮಗೆ ಈ ಕತ್ಲೆಯಲ್ಲಿ ಮೂರೇ ಜನ ಹೋಗ್ತಿದ್ವಿ.
ಫ್ಲಾಶ್ ಮುಂದಕ್ಕೆ ಬಿಡು.
ನನಗೂ ರೋಡ್ ಕಾಣಿಸ್ತಿಲ್ಲ ಕಲ್ಲ, ಅದಕ್ಕೆ ಹಿಂಗೆ ಹಿಡ್ಕೊಂಡು ವ್ಲಾಗ್ ಮಾಡ್ತೀನಿ. ಎಲ್ಲಿ ಹೋಗ್ತಿದೀವಿ ಅಂತ ಸಸ್ಪೆನ್ಸ್, ಮುಂದೆ ಹೋಗಿ ತೋರಿಸ್ತೀನಿ. ಸಸ್ಪೆನ್ಸ್ ಸಾಗ. ಗೈಸ್
My business spot ಇಲ್ಲಿ.
ಗೈಸ್, ಅಂತೂ ಇಂತೂ ನಾವು ಬಂದಿದ್ದ ಸ್ಪಾಟಿಗೆ, ಏಯ್ ಅವಣ್ಣನ ಆಫ್ ಮಾಡಕ್ಕೆ ಹೇಳ. ಒಂದೇ ನಾವು ಬಂದಿದ್ದ ಸ್ಪಾಟ್ನ ರಿವೀಲ್ ಮಾಡೋ ಟೈಮ್ ಬಂತು.
This is my
ಕ್ವಾರಿಗೆ ಬಂದಿದ್ದೀವಿ.
business spot ನಂದು.
This is my flat.
ಎಲ್ಲಿ ಬಂದೀವಿ ಅಂದ್ರೆ ಬಂಡೆಗೆ ಬಂದೀವಿ. ಏನಕ್ಕೆ ಅಂದ್ರೆ ಬಂಡೆ ಅವ್ರ ಅಪ್ಪಂಗೆ ಸ್ವೆಟರ್ ಕೊಡಕ್ಕೆ.
ಬರೀ ಸ್ವೆಟರ್ ಕೊಡಕ್ಕೆ ಬಂದಿದ್ವಿ, ಎಷ್ಟೊಂದು 6 ಕಿಲೋಮೀಟರ್ ಬಂದ. ಓಯ್ ಚಾಪ್ರಿ ಚಾಪ್ರಿ, ಇದು ಕೊಟ್ಬಿಟ್ಟು ಹೋಗೋದು ಅಷ್ಟೇ, ಏನಿಲ್ಲ. ಬಂಡೆ ಮಾತ್ರ ಸುಮಾರು ದೊಡ್ಡದಿದೆ ಕ್ವಾರಿ. ಲುಕ್ ಲುಕ್ ನೈಟ್ ಏನ್ ಕಾಣಲ್ಲ, ಆದ್ರೂ ತೋರಿಸಿದೀನಿ, ಪರವಾಗಿಲ್ಲ. ಸ್ಟೆಟಿನಾಗಿರಿ. ಕೊಟ್ಬಿಟ್ಟು ಸೀದಾ ಮತ್ತೆ ಕಾರಲ್ಲಿ ಹೋಗೋದು, ವೈಬ್ ಮಾಡ್ಕೊ ಹೋಗ್ತೀವಿ. ಗಾಯ್ಸ್ ಇನ್ನು ನೋಡಿ, ದೇವ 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 ಹೋಗಿದ್ದು ಕಾರಲ್ಲಿ ಕರ್ಕ ಬರ್ತಾರೆ ಸ್ಕೂಟಿಲಿ, ಚಳಿಲಿ ಸಾಯಿಸ್ತವ್ರೆ.
ನಾನು ಏನ್ ಮಾಡಂಗಿಲ್ಲ, ಕಾರ್ ಕಿತ್ಕೊಂಡ್ರು.
ಇವನ್ ಮಕ ತೋರ್ಸಲ್ಲ ಬಿಡಿ, ಮಕ ತೋರ್ಸಲ್ಲ ಅವನು.
ಅವನ್ ಮಕ ತೋರ್ಸಲ್ಲ, ಉಲ್ಟಾ ತಿರುಗಿ ತೋರಿಸ್ತಾನೆ.
ಇವನ್ ಪ್ರತಿ ಭಾಗಲ್ಲೂ ಬರೀ ಸಿಗದ್ ಬಗ್ಗೆ ಮಾತಾಡ್ತಾನಲ್ಲ. ಮೊನ್ನೆ ಹಂಗೆ ಮಾತಾಡೆ, ಮನೆಗೆ ಹೊರಟೆ, ಅಲ್ಲ ಅರಳಿಗೆ ಹೊರಟೆ. ಮನೆಗೆ ನಾನು ಹೋಗ್ತೀನಿ, ಚೂರ್ ಲೇಟು. ಆನೆ ನೋಡ್ತೀರಾ?
ಇದೇ ಮೇನ್ ರೋಡ್.
ಆನೆ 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 ಆ ಕಡೆ ಆನೆ ಇಲ್ಲ ಹಿಂಗೆ.
ಅವನ್ ಕಣ್ಣು ಒಂಚೂರು ಅಳಸೋಯ್ತೆ.
ಸಾಗರ್ ಮಾತಾಡಲ್ಲ, ಯಾಕಂದ್ರೆ ಅವನಿಗೆ ಪೈಲ್ಸ್.
ಮೌನ್ ಏ ಬೈಲ್ಸ ಅವನ ಇಲ್ಲಿ ತಿಗ ಬಾಯಿ ಏನಿಲ್ಲ ಅವನ್ದು ಬೈಲ್ಸ್ ಅನ್ನಕ್ಕೆ.
ಮಾತಾಡೋ, ಇಷ್ಟ್ ಮಾತಾಡಿದ್ರು ಮಾತಾಡ್ತಿರಲ್ಲ.
ಅವನ್ ಇವತ್ ಮೌನ
ಏನ್ರಿ ಮೀಡಿಯಾ
ಏನ್ರಿ ಯೂಟ್ಯೂಬ್ ಇವಾಗೇನ್ ಮಾನಿಟೈಸೇಷನ್ ಮಾಡ್ತೀರಾ ಇಲ್ವಾ?
ಇಲ್ವಾ? ಅಷ್ಟೇ. ಈಗ ಅಪ್ಪ ಮಕ್ಳೇ ರೇಸು ಪಕ್ಕದಲ್ಲಿ ಹೋಗ್ತಿರೋ.
ಮಾಡ್ಲಿ.
ಹಾ,
ನಮ್ಮಪ್ಪ ಗಾಯ್ಸ್, ನಮ್ಮಪ್ಪ.
ಹಿಂದೆ ಕೂತಿರೋರು ಯಾರು ಗಾಯ್ಸ್?